ಈ ಒಂದು ವಿಶೇಷವಾದಂತಹ ಒಂದು ಅನೌನ್ಸ್ಮೆಂಟ್ ಆಗಲಿದೆ. ದಯವಿಟ್ಟು ಎಲ್ಲರೂ ತಮ್ಮ ಗಮನವನ್ನು ಅಲ್ಲಿ ಹರಿಸಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ಧನ್ಯವಾದಗಳು ವಿಜಯ್ ಪ್ರಕಾಶ್ ಅವರೇ. ಆ ವಿಜಯ್ ಪ್ರಕಾಶ್ ಅವರ ಗಾನ ಸುಧೆಯನ್ನ ನಾವೆಲ್ಲರೂ ಸಹ ಅತ್ಯಂತ ಸಂತೋಷ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ಅವರನ್ನ ಅತ್ಯಂತ ಪ್ರೀತಿಯಿಂದ ವೇದಿಕೆ ಮೇಲೆ ನಾವೆಲ್ಲರೂ ಸಹ ಸ್ವಾಗತಿಸ್ತಾ ಇದ್ದೀವಿ. ಜೋರಾದ ಕರತಾಡನದೊಂದಿಗೆ ತಾವೆಲ್ಲರೂ ಸಹ ಅವರು ನಿಮಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ನೀವು ಸಹ ಜೋರಾದ ಕರತಾಡನದೊಂದಿಗೆ ಮುಖ್ಯಮಂತ್ರಿಗಳನ್ನ ನಾವೆಲ್ಲರೂ ಸಹ ಸ್ವಾಗತಿಸೋಣ.
ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಸಮ ಸಮಾಜದ ಹರಿಕಾರ, ಗ್ಯಾರಂಟಿ ಯೋಜನೆಗಳ ಗುರಿಕಾರ ಅಂತಾನೆ ಕರಿಬಹುದು, ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಇದೀಗ ವೇದಿಕೆಯನ್ನು ಅಲಂಕರಿಸ. ಇವತ್ತಿನ ಈ ಪರಿಸರದ ಕಾರ್ಯಕ್ರಮ ಕೇವಲ ಪರಿಸರದ ಕಾರ್ಯಕ್ರಮ ಅಲ್ಲ, ಇದು ನಮ್ಮೆಲ್ಲರ ಹೊಣೆಯ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೇವಲ ಪರಿಸರ ಅಂತ ಅಂದಿದ ತಕ್ಷಣ ಇಲ್ಲಿನ ವಾಯು, ಇಲ್ಲಿನ ಜಲ, ಇಲ್ಲಿನ ಭೂಮಿ ಅಂದ್ರೆ ನಮ್ಮ ನಿಮ್ಮೆಲ್ಲರನ್ನು ಕೂಡ ಕಾಪಾಡುವ, ಅದರ ಜೊತೆಗೆ ಮಾರ್ಗದರ್ಶನವನ್ನ ಕೊಟ್ಟು ಅನೇಕ ಸಮಾಜ.
ಮಂಡಳಿಯ ಎಲ್ಲ ಕಾರ್ಯಕ್ರಮಗಳಿಗೆ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ಉನ್ನತ ಶಿಕ್ಷಣ ಸಚಿವರು ನಮ್ಮ ಜೊತೆ ಹಾಜರಿದ್ದಾರೆ. ಅವರಿಗೆ ಮಾನ್ಯ ಚೇರ್ಮನ್ ಸಾಹೇಬರು ಸ್ವಾಗತ ಕೋರ್ಕೊ ಕೇಳ್ಕೊಳ್ತೇನೆ. ಹಾಗೇನೆ ಮಾನ್ಯ ಶಾಸಕರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ಇವತ್ತಿನ ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ನಡೀತಾ ಇದೆ. ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಾಯಕರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ ಹಾಗೂ ನಮ್ಮ ಇಲಾಖಾ ಸಚಿವರು ಆತ್ಮೀಯರಾದಂಥ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರೇ, ಸಮಾರಂಭದ ಅಧ್ಯಕ್ಷರು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರೇ ಹಾಗೂ ನಮ್ಮ ಮಾನ್ಯ ಪರಿಸರದ ಜಾಗೃತಿಯಲ್ಲಿ ಭವಿಷ್ಯತ್ತಿನ ಪೀಳಿಗೆ ತಮಗೆ ಅರಿವನ್ನು ಉಂಟು ಮಾಡಿಕೊಂಡು ತಮ್ಮ ಭವಿಷ್ಯತ್ತನ್ನ ರಕ್ಷಿಸ್ತಕ್ಕಂಥ ಜವಾಬ್ದಾರಿನಲ್ಲಿ ಇರಬೇಕಾದ್ರೆ ಮಂಡಳಿ ರಾಜ್ಯವ್ಯಾಪಿ ನಮ್ಮ ಕೆಲಸವನ್ನ ಮಾಡೋಣ, ಆ ಜನರ ಬಳಿಗೆ ಹೋಗೋಣ, ವಿದ್ಯಾರ್ಥಿಗಳ ಬಳಿಗೆ ಹೋಗೋಣ, ಪರಿಸರವಾದಿಗಳ ಬಳಿಗೆ ಹೋಗೋಣ, ಅವರ ಸಾಧನೆಯನ್ನ ಪ್ರತಿ ಜಿಲ್ಲೆಯಲ್ಲಿ ಗುರುತಿಸಿ ಅವರ ಜವಾಬ್ದಾರಿನಲ್ಲಿ ನಾವು ಇವತ್ತು ಏನು ಈ ಮಂಡಳಿ ಮತ್ತು ಪರಿಸರದ ಕಾಯ್ದೆ ಏನಿದೆ ಅದರಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಅಧಿನಾಯಕಿ ಆಗಿದ್ದಂಥ ರಾಷ್ಟ್ರವನ್ನು ಆಳಿದ ಧೀಮಂತ ನಾಯಕಿ ಇಂದಿರಾ ಗಾಂಧಿಯವರ ದೂರದೃಷ್ಟಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ಟಾಕ್ಹೋಮ್ನಲ್ಲಿ ವಿಶ್ವಸಂಸ್ಥೆ ಆಚ ಒಂದು ಆಯೋಜನೆ ಮಾಡಿದಂಥ ಕಾರ್ಯಕ್ರಮದಲ್ಲಿ ಸ್ಥಾಪನೆ ಮಾಡಿದ ಉದ್ದೇಶದಿಂದಾಗಿ ನಮ್ಮ ಮಂಡಳಿ ಕೂಡ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಜೊತೆಯಲ್ಲಿ ಕಾರ್ಯಾರಂಭ ಮಾಡೋದಕ್ಕೆ ಕಾರಣ ಆಯಿತು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ಇವತ್ತು ನಮ್ಮೆಲ್ಲರಲ್ಲಿ ಈ ಒಂದು ರಾಜ್ಯವ್ಯಾಪಿ ಜಾಗೃತಿ ಮತ್ತು ಮಂಡಳಿಗೆ ಒಂದು ಜವಾಬ್ದಾರಿಯನ್ನ ನೀಡೋದಕ್ಕೆ ಮುಖ್ಯಮಂತ್ರಿಗಳ ಅನುಮೋದನೆ ನೀಡಿದ ನಂತರ ಮುಖ್ಯ ಕಾರ್ಯದರ್ಶಿಗಳು ರಾಜ್ಯವ್ಯಾಪಿ ಎಲ್ಲ ಜಿಲ್ಲಾಡಳಿತಕ್ಕೆ ಮುಖ್ಯಮಂತ್ರಿಗಳ ಆದೇಶವನ್ನ ನೀಡಿ ನಮ್ಮ ಈ ಕಾರ್ಯಕ್ರಮವನ್ನ ಜಿಲ್ಲಾವಾರು ಮಾಡಲಿಕ್ಕೆ ಪ್ರಮುಖವಾಗಿ ಕಾರಣೀಭೂತರಾದರು. ಪರಿಸರ ಯೋಜನೆಯನ್ನ ಸಮಿತಿಯನ್ನ ಸ್ಥಾಪನೆ ಮಾಡಿ ಎಪ್ಪತ್ತೆರಡು ಎರಡರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ, ಎಪ್ಪತ್ಮೂರರಲ್ಲಿ ಪ್ರಾಜೆಕ್ಟ್ ಟೈಗರ್, ಎಪ್ಪತ್ನಾಲ್ಕರಲ್ಲಿ ಜಲ ಮಾಲಿನ್ಯ ನಿಯಂತ್ರಣ ಕಾಯ್ದೆ ಮತ್ತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆ, ಎಂಬತ್ತೊಂದರಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆಯನ್ನ ಸ್ಥಾಪನೆ ಮಾಡಿ ಈ ರಾಷ್ಟ್ರದ ಪರಿಸರದ ಉಳಿವಿಗೆ ಜವಾಬ್ದಾರಿಯ ಹೆಜ್ಜೆ ನಿಟ್ಟಿದ್ದು ದಿವಂಗತ ಧೀಮಂತ ನಾಯಕಿ ಇಂದಿರಾ ಗಾಂಧಿ ಅವರು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಪ್ರಶಸ್ತಿಯನ್ನ ನೀಡಿದ್ದೇವೆ. ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿಯನ್ನ ಪ್ರತಿ ಜಿಲ್ಲಾಧಿಕಾರಿಗಳು ಈ ಸಮಿತಿಯಲ್ಲಿ ಆ ಆಯ್ಕೆ ಮಾಡಿದ್ದಾರೆ ಅನ್ನೋದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತು ಇಡೀ ರಾಜ್ಯವ್ಯಾಪಿ ನಾವೊಂದು ಸವಾಲನ್ನ ಜನತೆ ಮುಂದೆ ಇಟ್ವಿ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಅರಣ್ಯ ಸಚಿವರು ಆದಂಥ ಶ್ರೀ ಈಶ್ವರ್ ಖಂಡ್ರೆ ಅವರ, ಆರೋಗ್ಯ ಸಚಿವರಾದಂಥ ಶ್ರೀ ದಿನೇಶ್, ಮಂಡಳಿ ರಚನೆಯಾಗಿ ಇವತ್ತಿಗೆ ಐವತ್ತೊಂದು ವರ್ಷಗಳು. ನರೇಂದ್ರ ಸ್ವಾಮಿಯವರು ಅಧ್ಯಕ್ಷರಾಗಿ ಎಂಟು ತಿಂಗಳಾಯಿತು. ಅವರು ಬಹುಶಃ ಈ ಬರೀ ಸುವರ್ಣ ಮಹೋತ್ಸವ ಆಚರಣೆ ಮಾಡೋದಲ್ಲ, ಪ್ರತಿ ವರ್ಷನೂ ಕೂಡ. ಯಾಕಂದ್ರೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಸಾರ್ವಜನಿಕರು ಕೂಡ ಸಹಕರಿಸಬೇಕಾಗ್ತದೆ, ಸಾರ್ವಜನಿಕರು ಕೂಡ ಇದರಲ್ಲಿ ತೊಡಗಿಸ್ಕೋಬೇಕಾಗ್ತದೆ. ಆಗ ಮಾತ್ರ ಪರಿಸರವನ್ನ, ಪರಿಸರದ ಮಾಲಿನ್ಯವನ್ನು ತೊಡೆದಾಕಲಿಕ್ಕೆ ಸಾಧ್ಯ.